ನಮಸ್ಕಾರ. ದಿಢೀರನೆ 1 ಕೋಟಿ ಲಾಟ್ರಿ ಗೆಲ್ಲುವ ರಾಶಿ ನಕ್ಷತ್ರದವರು ಯಾರ್ಯಾರು? ಸಡನ್ನಾಗೆ ಊಹಿಸ್ಕೊಂಡಿರಲ್ಲ ಇವರು. ಇವ್ರ ಜೀವನದಲ್ಲಿ ಊಹೆನೇ ಮಾಡ್ಕೊಂಡಿರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಲಾಟ್ರಿ ಹೊಡೆದ್ಬಿಡುತ್ತೆ. ಜೀವನದಲ್ಲಿ ಇವರು ಅಂದ್ಕೊಂಡಿರಲ್ಲ, ಏನೋ ತಗೊಂಡಿದ್ದೀನಿ ನೋಡೋಣ ಅಂತಂದ್ಬಿಟ್ಟು ಇರ್ತಾರೆ. ಬಟ್ ಸಡನ್ನಾಗೆ ದಿಢೀರನೆ 1 ಕೋಟಿ ಲಾಟ್ರಿ ಗೆಲ್ಲುವ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂತಂದರೆ ಹೇಳ್ತೀನಿ, ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಸಡನ್ನಾಗೆ 1 ಕೋಟಿ ಲಾಟ್ರಿ ಯಾವ್ಯಾವ ರಾಶಿ ನಕ್ಷತ್ರದವ್ರಿಗೆ ಬರುತ್ತಪ್ಪ ಅಂತಂದರೆ, ಇಲ್ಲಿ ರಾಶಿ ಹೇಳ್ತಾ ಹೋಗ್ತೀನಿ, ಅದರೊಳಗಡೆ ನಿಮ್ಮ ನಕ್ಷತ್ರ ಇದ್ದೇ ಇರುತ್ತೆ. ಕಟಕ ರಾಶಿ, ವೃಶ್ಚಿಕ ರಾಶಿ, ಮಕರ ರಾಶಿ, ಕುಂಭರಾಶಿ, ಈ ಮೇಷರಾಶಿ, ಧನಸ್ಸು ರಾಶಿ, ಮೀನರಾಶಿ, ಸಿಂಹ ರಾಶಿ ಅವರಿಗೆ ನೋಡಿ ಸಡನ್ನಾಗೆ 1 ಕೋಟಿ ಲಾಟ್ರಿ ಗೆಲ್ಲುವ ಅವಕಾಶ ಈ ರಾಶಿಯವರಿಗೆ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಯಾವಾಗ ಅಂತಂದರೆ, ನೀವು ವರ್ಷಕ್ಕೆ ಒಂದು ಬಾರಿ ಮಾತ್ರ ತಗೊಬೇಕು. ಯಾವಾಗ? ಜನವರಿ 1ನೇ ತಾರೀಕು ಹೊಸ ವರ್ಷ ಬರುತ್ತಲ್ಲ, ಜನವರಿ 1ನೇ ತಾರೀಕು ಹೊಸ ವರ್ಷ, ಅದು ಬುಧವಾರ ಅಥವಾ ಶುಕ್ರವಾರ ಅಥವಾ ಗುರುವಾರ ಬಂದಾಗ. ಇನ್ನು ಎರಡನೇ ಆಪ್ಷನ್ ಬಂದು ಯುಗಾದಿ ಹೊಸ ವರ್ಷ ಪ್ರಾರಂಭ ಆಗುತ್ತಲ್ಲ, ಯುಗಾದಿ ಹಬ್ಬ, ಹೊಸ ವರ್ಷ ಅಮಾವಾಸ್ಯೆ, ಅಮಾವಾಸ್ಯೆ ಆದಮೇಲೆ ಈ ಚಂದ್ರ ದರ್ಶನ ಮಾಡ್ತೀವಿ ನಾವು ಬಿದಿಗೆ ದಿನ, ಆ ಸಂದರ್ಭದಲ್ಲಿ ತಗೊಂಬೇಕಾಗುತ್ತೆ. ಇನ್ನು ಮೂರನೇ ಆಪ್ಷನ್ ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ. ನಾಲ್ಕನೇ ಆಪ್ಷನ್ನು ಬಂದು ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ದಿನ, ಹಿಂದೆ ಮುಂದೆ ದೀಪಾವಳಿ ಅಮಾವಾಸ್ಯೆ ಹಿಂದೆ ಮುಂದೆ. ಐದನೇ ಆಪ್ಷನ್ ಬಂದು ಅಕ್ಷಯ ತೃತೀಯ ಬಸವ ಜಯಂತಿ ಬುಧವಾರ ಅಥವಾ ಶುಕ್ರವಾರ ಅಥವಾ ಗುರುವಾರ ಬಂದಿದ್ದ ದಿನ ರಿಲೇಟೆಡ್ಸ್. ವರ್ಷಕ್ಕೆ ತಗೊಳೋದಾದರೆ ಒಂದೇ ಒಂದು ತೊಗೊಬೇಕು ಖಂಡಿತವಾಗ್ಲೂ. ಮತ್ತು ಎಸ್ಪೆಷಲಿ ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಾ ಇರಲಿ, ನಿಮಗೆ ದಶಾಭುಕ್ತಿಗಳಲ್ಲಿ ಈ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಎಂಟನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ಖಂಡಿತವಾಗ್ಲೂ ಲಾಟ್ರಿ ಹೊಡೆಯೋ ಚಾನ್ಸಸ್ ಮೇಜರಾಗಿರುತ್ತೆ. ಎಂಟನೇ ಮನೆ ಬಂದು ಇಲ್ಲಿ ಲಾಟ್ರಿಯ ಮನೆ, ಎಂಟನೇ ಮನೆ ಬಂದು ಪಿತ್ರಾರ್ಜಿತ ಆಸ್ತಿಯ ಮನೆ, ಎಂಟನೇ ಮನೆ ಬಂದು LIC, ಮರಣದ ನಂತರ LIC ದುಡ್ಡು ಸಿಗುವಂಥ ಮನೆ, ಯಾರಿಗೋ ಶೂರಿಟಿ ಕೊಟ್ಟಿರ್ತೀರ ಬರ ಅಂತ ಮನೆ. ಎಂಟನೇ ಮನೆ ಸಡನ್ ಕಷ್ಟಗಳು ಬರ ಅಂತ ಮನೆ. ಎಂಟನೇ ಮನೆ ಸ್ಪಿರಿಚುವಲ್ಗೆ ಚೆನ್ನಾಗಿರುತ್ತೆ. ಎಸ್ಪೆಷಲಿ ಈ ಶನಿ ದಶೆ, ರಾಹು ದಶೆ, ಕೇತು ದಶೆ, ಶುಕ್ರ ದಶೆ, ಗುರು ದಶೆ ಒಳಗಡೆ ದಶಾ ಭುಕ್ತಿ ಎಲ್ಲಿ ಈ ರಿಲೇಟೆಡ್ಸ್ ಇದ್ದಾಗ ಮೇಜರಾಗೆ ಒಡೆಯೋ ಚಾನ್ಸಸ್ ಇದ್ದೇ ಇರುತ್ತೆ, ಎಸ್ಪೆಷಲಿ ಈ ರಾಶಿಯವರಿಗೆ. ಹಂಗನ್ಕಂಡು ಪದೇ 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 ಲಾಟ್ರಿ ಹಿಂದೆ ಬಿದ್ದು ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ಪದೇ ಪದೇ ಲಾಟ್ರಿ ಟಿಕೆಟ್ ತಗೊಳೋದು, ಪದೇ ಪದೇ ಲಾಟ್ರಿ ಬರುತ್ತೆ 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 ಅಂತಂದು ಹುಚ್ಚ ಬುರ್ಸ್ಕೊಳೋದು, ಇವನ್ನೆಲ್ಲ ಮಾಡೋಕೆ ಹೋಗ್ಬಿಡಿ. ವರ್ಷಕ್ಕೆ ಒಂದು ಬಾರಿ ತಗೊಂಡು ನಿಮ್ಮ ಪರೀಕ್ಷೆ ನೀವೇ ಮಾಡಿಕೊಳ್ಳಿ. ಅದೃಷ್ಟ ಯಾರಪ್ಪಂದು, ಹಣೆ ಬಾರ, ನಿಮ್ಮ ಹಣೆ ಬಾರ ಚೆನ್ನಾಗಿದ್ದರೆ, ಅದೃಷ್ಟ ಚೆನ್ನಾಗಿದ್ದರೆ, ತಂದೆ ತಾಯಿ ಆಶೀರ್ವಾದ ಇದ್ದರೆ, ಹಿರಿಯರು ಆಶೀರ್ವಾದ, ತಾತ ಮುತ್ತಜ್ಜಿ ಹಿರಿಯರ ಆಶೀರ್ವಾದ ಇದ್ದರೆ, ಭಗವಂತನ ಆಶೀರ್ವಾದ, ದೈವ ಆಶೀರ್ವಾದ, ನಿಮ್ಮ ಮನೆ ದೇವರ ಆಶೀರ್ವಾದ, ಕುಲದೇವರ ಆಶೀರ್ವಾದ, ಅದಕ್ಕಿಂತ ನೀವು ಇಷ್ಟಪಟ್ಟಿರೋ ದೇವರು ಅಂತಿರುತ್ತೆ, ಅವರ ಆಶೀರ್ವಾದ ಇದ್ದರೆ ನಿಮ್ಮ ಒಂದು ಕಷ್ಟಕ್ಕೆ, ನಿಮ್ಮ ಒಂದು ಶ್ರಮಕ್ಕೆ ಫಲ ಭಗವಂತ ಕೊಡ್ತೀನಿ ನಾನು ಅಂತಂದರೆ ಅದೃಷ್ಟ ಯಾವಾಗ ಬರುತ್ತೆ, ಯಾವ ದಿನ ಬರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಅದೃಷ್ಟ ನೀವೇ ಪರೀಕ್ಷೆ ಮಾಡಿಕೊಂಡು ಗೆಲ್ರಿ ಅಷ್ಟೇ. ಇಲ್ಲಿ ಇಂಥ ದಿನನೇ ಹೊಡಿತತೆ, ಅಂಥ ದಿನನೇ ಹೊಡಿತತೆ ಹೇಳಲಿಕ್ಕೆ ಯಾರ ಕೈಲೂ ಸಾಧ್ಯನೇ ಇಲ್ಲ. ನಿಮ್ಮ ಪರೀಕ್ಷೆ, ನಿಮ್ಮ ಅದೃಷ್ಟದ ಪರೀಕ್ಷೆ ನೀವೇ ಮಾಡಿಕೊಳ್ಳಿ. ಹಂಗನ್ಕಂಡು ಲಾಟ್ರಿ ಹಿಂದೆ ಬಿದ್ದು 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 ನಿಮ್ಮ ಜೀವನಗಳು ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತಾ? ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.